ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ನಿಮಗೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಹಾಗೆ ಯಾರೆಲ್ಲ ಹೊಸತಾಗಿ ವಿಡಿಯೋಗಳನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶ್ಲೋಕ ಒಂದು 37 38ರಲ್ಲಿ ನಾನಿದ್ದೇನೆ. ಶ್ಲೋಕ ಒಂದು 37 38 ಏನ್ ಹೇಳ್ತದ್ರೆ, ಸುಖ ದುಃಖವನ್ನು ಅಥವಾ ಸೋಲು ಗೆಲುವನ್ನು ನೀನು ಒಂದೇ ರೀತಿಯಾಗಿ ನೋಡು ಅಥವಾ ಸಮಾನವಾಗಿ ನೀನು ನೋಡು ಅಂತ ಹೇಳಿ. ಇದು ಈ ಶ್ಲೋಕ ಒಂದು ಕಲಿಯುಗದಲ್ಲಿ ತುಂಬಾ ಒಂದು ಅತ್ಯಗತ್ಯವಾಗಿ ಬೇಕಾಗಿರ್ತದಂತ ಕೂಡ ನಾವು ಹೇಳ್ಬೋದು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಾವು ಕೆಲವೊಮ್ಮೆ ಏನ್ ಬಯಸ್ತೇವೆ, ನಾವು ಸಾಮಾನ್ಯವಾಗಿ ಎಲ್ಲ ಜನರು ಬಯಸುವುದೇನಂದ್ರೆ ಸುಖಗಳು ಮಾತ್ರ. ಖಂಡಿತವಾಗಿ ಎಲ್ಲರಿಗೂ ಕೂಡ ಒಂದು ಜಯನೇ ಸಿಗುವುದಿಲ್ಲ, ಸೋಲು ಮತ್ತೆ ಒಂದು ಕಷ್ಟಗಳ ಪಟ್ಟ ಮೇಲೇನೆ ಒಂದು ಜಯ ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಗೊತ್ತಿರ್ತದೆ. ಆದ್ರೆ ಜೀವನದಲ್ಲಿ ಕೆಲವು ಬಾರಿ ನಮಗೆ ಸಂತೋಷ ಆಗ್ತದೆ, ಇನ್ನು ಕೆಲವು ಬಾರಿ ದುಃಖಗಳಾಗ್ತದೆ, ಜೀವನದಲ್ಲಿ ಏರುಪೇರುಗಳು ಆಗ್ತಾನೆ ಇರ್ತದೆ. ಆದ್ರೆ ಕೆಲವೊಮ್ಮೆ ನಾವು ಏನ್ ಮಾಡ್ತೇವೆ, ದುಡುಕಿ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ನಮ್ಮ ಜೀವನವನ್ನೇ ಒಂದು ಬಲಿ ಕೊಡ್ತೇವೆ. ಅದೆಷ್ಟೋ ಒಂದು ದೂರವಾಣಿಗಳಲ್ಲಾಗಿರ್ಬೋದು ಅಥವಾ ಒಂದು ನ್ಯೂಸ್ ಪೇಪರ್ಗಳಲ್ಲಿ ಪ್ರತಿನಿತ್ಯ ಕೂಡ ನೋಡ್ತಾ ಇರ್ತೇವೆ. ಅಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಯಾವುದೇ ಕೂಡ ಜೀವನದಲ್ಲಿ ದೊಡ್ಡದು ಸಂಗತಿ ಯಾವುದೇ ಇರಲ್ಲ, ಬಟ್ ಅದನ್ನ ನಾವು ಕಂಡುಕೊಳ್ಬೇಕು, ಅದಕ್ಕೆ ಒಂದು ದಾರಿ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಒಂದು ನಾವು ದಾರಿಯನ್ನು ಹುಡುಕ್ಬೇಕೇ ಹೊರತು ಕೆಟ್ಟ ನಿರ್ಧಾರ ಮಾಡಿ ನಮ್ಮ ಜೀವನವನ್ನು ವ್ಯರ್ಥ ಮಾಡೋದು ತುಂಬಾ ಅದೊಂದು ಅಪರಾಧ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ನಮಗೆ ದೇಹ ಒಂದು ದೇವರು ಕೊಟ್ಟಿದ್ದಾರೆ ಅಂದ್ಮೇಲೆ ಆ ದೇಹವನ್ನು ಹಿಂದೆ ತೆಗೆದುಕೊಳ್ಳುವುದು ಕೂಡ ದೇವರೇ ಆಗಿರ್ಬೇಕು ಹೊರತಾಗಿ ನಮ್ಮನ್ನು ನಾವು ಒಂದು ಕೆಟ್ಟ ನಿರ್ಧಾರಗಳು ಮಾಡ್ಕೊಳ್ಬಾರ್ದು. ಅದೆಷ್ಟೋ ಜನ ಒಂದು ಎಷ್ಟೋ ಕಷ್ಟಗಳನ್ನು ಪಟ್ಟು ಜೀವನವನ್ನು ಸಾಧಿಸಿ ಹೋಗಿದ್ದಾರೆ. ಅಂಥದ್ರಲ್ಲಿ ನಮ್ಮದೇ ಚಿಕ್ಕ ಪುಟ್ಟ ಒಂದು ನೋವುಗಳಿದ್ದಾಗ ನಾವು ಅದನ್ನು ಸಹಿಸ್ಬೇಕು, ಹೆದರಿಸ್ಬೇಕು. ಒಂದು ಸೋಲು ಗೆಲುವುಗಳ ಮಧ್ಯೆ ಕೂಡ ಜೀವನವನ್ನು ಸುಂದರವಾಗಿ ಕಟ್ಟಿಸ್ಕೊಳ್ಬೇಕು ಅನ್ನೋದೇ ಒಂದು ಈ ಶ್ಲೋಕದ ಒಂದು ಒಳ್ಳೆ ಅರ್ಥ ಆಗಿದೆ. ಹಾಗಿದ್ರೆ ಬನ್ನಿ ಶ್ಲೋಕ 37 ಒಂದು ಶ್ರೀಕೃಷ್ಣರು ಅರ್ಜುನರಿಗೆ ಯಾವ ರೀತಿಯಾಗಿ ಉಪದೇಶವನ್ನು ನೀಡ್ತಿದ್ದಾರೆ ಅಂತ ಹೇಳಿ ನೋಡೋಣ. ಕುಂತಿಯ ಮಗನಾದ ಅರ್ಜುನನೇ, ನೀನು ಯುದ್ಧದಲ್ಲಿ ಮಡಿದು ಸ್ವರ್ಗವನ್ನು ಸೇರುತ್ತೀಯೇ ಅಥವಾ ಗೆದ್ದು ಭೂಮಿಯ ಮೇಲೆ ರಾಜ್ಯವನ್ನು ಅನುಭವಿಸುತ್ತೀಯೇ? ಆದ್ದರಿಂದ ದೃಢ ನಿಶ್ಚಯ ಮಾಡಿ ಎದ್ದೇಳು, ಯುದ್ಧ ಮಾಡು. ನೀನು ಒಂದು ಮಡಿದು ಸ್ವರ್ಗಕ್ಕೆ ಹೋಗ್ತೀಯ ಅಥವಾ ನೀನು ಇಲ್ಲೇ ಪ್ರಾಣ ಬಿಟ್ಟು ಒಂದು ಸ್ವರ್ಗಕ್ಕೆ ಹೋಗ್ತೀಯ ಅಥವಾ ಒಂದು ಈ ರಾಜ್ಯವನ್ನು ಧರ್ಮಕ್ಕಾಗಿ ರಾಜ್ಯವನ್ನು ಆಳ್ತಿದೀಯ, ಯೋಚನೆ ಮಾಡು ಅಥವಾ ಎದ್ದೇಳು. ನೀನು ಒಂದು ನಿರ್ಧಾರ ಅಥವಾ ನೀನು ಏನೇ ಮಾಡಿದ್ರೆ ಕೂಡ ಅದು ನಿರ್ಧಾರ ಒಳ್ಳೇದಾಗಿರ್ತದೆ ಹೊರತು ಈ ಯುದ್ಧ ಭೂಮಿಯಿಂದ ನೀನು ಹೊರಗೆ ಹೋದ್ರೆ ಅದೊಂದು ಅಪರಾಧ. ಅಷ್ಟೇ ಅಲ್ಲದೆ ನಿನಗೆ ನರಕ ಸಿಗ್ತದೆ, ಮತ್ತೆ ಅಧರ್ಮದ ಹಾದಿಯಲ್ಲಿ ಹೋಗಿರ್ತೀಯ. ಅಷ್ಟೇ ಅಲ್ಲದೆ ನಿನ್ನ ನಂಬಿದವರಿಗೆ ಒಂದು ತುಂಬಾ ಒಂದು ಕೆಟ್ಟ ಹೆಸರು ಬರ್ತದೆ. ಅಷ್ಟೇ ಅಲ್ಲದೆ ನಿನ್ನ ಒಂದು ಕ್ಷತ್ರಿಯ ಕುಲಕ್ಕೆ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ನೀನು ಯೋಧ ಅಂತ ಹೇಳಿ ಅನ್ಸ್ಕೊಂಡಿದ್ದು ಕೂಡ ಒಂದು ಸುಳ್ಳಾಗ್ತದೆ. ಅಷ್ಟೇ ಅಲ್ಲದೆ ನಿನಗೆ ಕೆಟ್ಟ ಮಾತುಗಳಿಂದ, ಅವಾಚ್ಯ ಶಬ್ದಗಳಿಂದ ನಿನಗೆ ಬೈದಾಡ್ತಾರೆ. ಅದಕ್ಕಿಂತ ಒಂದು ಕೆಟ್ಟ ಒಂದು ಹೆಸರಾಗಿರ್ಬೋದು ಅಥವಾ ಅದಕ್ಕಿಂತ ಒಂದು ನೋವಿನ ಸಂಗತಿ ಜೀವನದಲ್ಲಿ ಬೇರೆ ಯಾವುದು ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ, ನಾವು ಒಂದು ಧರ್ಮಕ್ಕಾಗಿ ಪ್ರಾಣ ಬಿಟ್ರೆ ಒಂದು ನಮಗೆ ಸ್ವರ್ಗ ಸಹ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ನಾವು ಒಂದು ಧರ್ಮಕ್ಕಾಗಿ ಅಥವಾ ನಮಗೊಂದು ಒಂದು ರಕ್ಷಣೆಗಾಗಿ ನಾವು ಪ್ರಾಣ ಬಿಟ್ರೆ ಖಂಡಿತವಾಗಿ ನಮಗೆ ಒಳ್ಳೆಯ ಒಂದು ಸ್ವರ್ಗ ಸಿಗ್ತದೆ ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಕೆಟ್ಟ ದಾರಿಗಳು ನಮಗೆ ಸಾವಿರ ಸಿಕ್ಕರೆ ಕೂಡ ನಾವು ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಉದಾಹರಣೆ ಮುಖಾಂತರ ಹೇಳ್ತೇನೆ. ಯಾವ ರೀತಿಯಾಗಿ ಅಂದ್ರೆ, ಈಗ ಕೆಲವರು ಒಂದು ಕಚೇರಿಗಳಲ್ಲಾಗಿರ್ಬೋದು, ಲಂಚಗಳ ಮುಖಾಂತರ ಅವರು ಒಂದು ಕೆಲಸಗಳನ್ನು ಮಾಡ್ತಾರೆ. ಇನ್ನು ಕೆಲವರು ಯಾವ ರೀತಿಯಾಗಿ ಅಂದ್ರೆ ಅವರೊಂದು ಕಷ್ಟಪಟ್ಟಿರ್ಬೋದು ಅಥವಾ ಒಂದು ಆ ಕೆಲಸಕ್ಕಾಗಿ ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ ಅಂತ ಹೇಳಿ ಅವ್ರಿಗೆ ಗೊತ್ತಿರ್ತದೆ. ಅಷ್ಟೇ ಅಲ್ಲದೆ ಲಂಚಗಳನ್ನು ಪಡೆಯದೆ ಒಂದು ಉತ್ತಮ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಒಂದು ಲಂಚ ತೆಗೆದುಕೊಳ್ಳೋನಿಗೆ ಒಂದು ಭಯ ಇರ್ತದೆ. ಅಷ್ಟೇ ಅಲ್ಲದೆ ಅವನಿಗೆ ಯಾವತ್ತೂ ಸಮಾಧಾನ ಅನ್ನೋದೇ ಇರುವುದಿಲ್ಲ. ಯಾಕಂದ್ರೆ ಇವತ್ತಲ್ಲ ನಾಳೆ ನಂದು ಒಂದು ಗುಟ್ಟುಗಳು ಗೊತ್ತಾಗ್ತದೆ ಅಥವಾ ನಾನು ಕಳ್ಳತನ ಮಾಡೋದು ಗೊತ್ತಾಗ್ತದೆ ಅನ್ನೋದೊಂದು ಅವನಿಗೆ ಒಂದು ಭಯ ಇರ್ತದೆ. ಅವನಿಗೆ ನೆಮ್ಮದಿ ನಿದ್ದೆನೇ ಇರುವುದಿಲ್ಲ. ಹೊರತಾಗಿ ಯಾವತ್ತೂ ಕೂಡ ಒಂದು ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋ ಒಂದು ಉದ್ಯೋಗಿಗೆ ಯಾವ ರೀತಿ ನೆಮ್ಮದಿ ಇರ್ತದೆ ಅವನಿಗೆ? ಯಾಕಂದ್ರೆ ಅವನು ಯಾವುದೇ ರೀತಿ ಒಂದು ಕಳ್ಳತನ ಮಾಡಿರುವುದಿಲ್ಲ, ಇನ್ನೊಂದು ಮೋಸ ಮಾಡಿರುವುದಿಲ್ಲ. ಪ್ರಾಮಾಣಿಕವಾಗಿ ಸತ್ಯಯುತವಾಗಿ ಧರ್ಮದ ಹಾದಿಯಲ್ಲಿ ಅವನು ಕೆಲಸ ಮಾಡಿದಾಗ ಅವನಿಗೆ ಆರಾಮಾಗಿ ನಿದ್ದೆ ಬರ್ತದೆ. ಅವನು ದುಡಿಯೋದು ಸ್ವಲ್ಪ ಆದ್ರೆ ಕೂಡ ಅವನಿಗೆ ನೆಮ್ಮದಿ ಜೀವನ ಇರ್ತದೆ. ಹೊರತಾಗಿ ಲಕ್ಷ ಕೋಟಿ ಹಣ ಇದ್ರೆ ಏನ್ ಪ್ರಯೋಜನ? ನಮಗೆ ನೆಮ್ಮದಿ ಅನ್ನೋದು ಬೇಕಾಗಿರ್ತದೆ. ನೆಮ್ಮದಿ ಅನ್ನೋದು ಮಾರುಕಟ್ಟೆಯಲ್ಲಿ ಸಿಗುವುದಿಲ್ಲ. ಹಾಗಾಗಿ ನೆಮ್ಮದಿ ಅನ್ನೋದು ನಮಗೆ ನಾವು ಯಾವತ್ತೂ ಒಂದು ಆತ್ಮಸಾಕ್ಷಿಯಿಂದ ಅಥವಾ ಅಂತರಂಗದಿಂದ ನಾವು ಯಾವಾಗ ಶುದ್ಧಿಯಾಗಿರ್ತೀವಿ, ಅಷ್ಟಲ್ಲದೆ ಸತ್ಯದ ಮಾರ್ಗದಲ್ಲಿ ಇರ್ತೀವಿ, ಆಗ ನಮಗೆ ತುಂಬಾ ನೆಮ್ಮದಿ ಸಿಗ್ತದೆ. ನೆಮ್ಮದಿ ಅನ್ನೋದು ನಮಗೆ ಯಾವುದೇ ಒಂದು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು ಅಥವಾ ನಮಗೆ ಎಲ್ಲಿ ಕೂಡ ಪರ್ಚೇಸ್ ಮಾಡ್ಲಿಕ್ಕಾಗಲ್ಲ. ಹೊರತಾಗಿ ನಮ್ಮಲ್ಲೇ ನಾವು ಹುಡುಕಿಕೊಳ್ಳೋದೇ ಒಂದು ಶಾಂತಿ ನೆಮ್ಮದಿಯಾಗಿರುತ್ತೆ. ಎಷ್ಟೋ ಜನ ನೋಡಿ ನೆಮ್ಮದಿ ಬೇಕು ಅಂತ ಹೇಳಿ ಎಲ್ಲೆಲ್ಲೋ ದೇವಸ್ಥಾನಗಳಾಗಿರ್ಬೋದು ಅಥವಾ ಎಲ್ಲಿ ಕೂಡ ಹೋಗಿ ಒಂದು ಕೂರ್ತಾರೆ. ಅಂದ್ರೆ ಜೀವನಕ್ಕೆ ಬೇಕಾಗಿರುವುದೇ ನೆಮ್ಮದಿ. ಹಾಗಾಗಿ ನಾವು ಕೋಟಿ ಲಕ್ಷ ಹಣ ಇದ್ದು ಏನು ಪ್ರಯೋಜನ, ನೆಮ್ಮದಿನೇ ಇಲ್ಲ ಅಂದ್ರೆ. ಹಾಗಾಗಿ ನೆಮ್ಮದಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ನಾವು ಯಾವತ್ತೂ ಕೂಡ ಸತ್ಯದ ಮಾರ್ಗದಲ್ಲಿ ಹೋಗ್ಬೇಕನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಶ್ಲೋಕ 38ರ ಅನುವಾದ. ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಜಯಪಜಯಗಳನ್ನು ಪರಿಗಣಿಸದೆ ಯುದ್ಧ ಮಾಡಲೇ ಎಂದು ಯುದ್ಧ ಮಾಡು. ಹೀಗೆ ಮಾಡಿದರೆ ನಿನಗೆ ಪಾಪದ ಲೇಪವಿಲ್ಲ. ಇವಾಗ ನಮ್ಮ ಕಲಿಯುಗದಲ್ಲಿ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬಾ ಜನ ಓದ್ತಿರ್ತಾರೆ. ಹಗಲು ರಾತ್ರಿ ಅನ್ನೋದೇ ಒಂದು ಕಷ್ಟಪಟ್ಟು ತುಂಬಾ ಓದ್ತಾರೆ. ಯಾಕಂದ್ರೆ ನಾನೊಂದು ನೌಕರಿ ಮಾಡ್ಬೇಕು ಅಥವಾ ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು, ತಂದೆ ತಾಯಿ ಒಂದು ಕಷ್ಟದಿಂದ ಮುಕ್ತಿ ಮಾಡ್ಬೇಕು ಅನ್ನೋದು ತುಂಬಾ ಜನರ ಒಂದು ಕನಸಾಗಿರ್ತದೆ. ಆಗ ಅವರು ತುಂಬಾ ಕಷ್ಟಪಟ್ಟು ಓದ್ತಾರೆ. ಒಂದ್ಸಲ ಒಂದು ಗೆಲ್ಲಿಕ್ಕೆ ಕೆಲವರು ತುಂಬಾ ಕಷ್ಟಪಟ್ಟಾಗ ಮೊದಲನೇ ಬಾರಿಗೆ ಒಂದು ಗೆಲ್ಬಹುದು. ಅಷ್ಟೇ ಅಲ್ಲದೆ ಒಂದು ಪರೀಕ್ಷೆಗಳು ದೇವರು ಮಾಡ್ತಾ ಇರ್ತಾರೆ. ಹಾಗಾಗಿ ನಮಗೆ ತಕ್ಕ ಒಂದು ಪ್ರತಿಫಲ ಸಿಗ್ಬೇಕಾದ್ರೆ ಅದಕ್ಕೆ ಒಂದು ಕಷ್ಟಗಳು ಪಡಬೇಕು. ಪ್ರಥಮ ಬಾರಿಗೆ ಸಿಗದಿದ್ರು ನಾವು ಮತ್ತೆ ಒಂದು ಪ್ರಯತ್ನಗಳು ನಿರಂತರವಾಗಿ ಮಾಡ್ತಾನೆ ಇರ್ಬೇಕು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರ ಸಲ ಆದ್ರೂ ಒಂದು ನಾವು ಒಂದು ಪ್ರಯತ್ನಗಳು ಮಾಡಿದಾಗ 1001ನೇ ಸತಿ ಆದ್ರೂ ನಮಗೆ ಒಂದು ಫಲ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಾವು ಒಂದು ಏನ್ ಅನ್ನೋದು ನಮ್ಮ ನಿರ್ಧಾರ ಅನ್ನೋದು ಅಥವಾ ನಮ್ಮದು ಯೋಚನೆಗಳನ್ನೋದು ಅಥವಾ ನಾವೊಂದು ಪಾಸಿಟಿವ್ ಥಿಂಕಿಂಗ್ ಮಾಡ್ಬೇಕನ್ನೋದೇ ಒಂದು ಈ ಶ್ಲೋಕದ ಒಳ ಅರ್ಥ ಆಗಿದೆ. ಯಾಕಂದ್ರೆ ನಾವು ತುಂಬಾ ನಿರ್ಧಾರಗಳನ್ನು ಆದಷ್ಟು ಬೇಗ ತೆಗೆದುಕೊಳ್ತೀವಿ. ಒಂದು ಸಂಬಂಧಗಳಲ್ಲಾಗಿರ್ಬೋದು ಅಥವಾ ನಮ್ಮದೊಂದು ಕುಟುಂಬಗಳಲ್ಲಾಗಿರ್ಬೋದು, ನಿರ್ಧಾರ ನಾವು ಆಲೋಚನೆಗಳೆಂಬುದು ತುಂಬಾ ಸಮಾಧಾನದಲ್ಲಿ ಮಾಡ್ಕೊಳ್ಬೇಕು. ಅಷ್ಟಲ್ಲದೆ ಒಂದು ಕೋಪದಿಂದ ನಾವು ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಹೊರತಾಗಿ. ಹಾಗಾಗಿ ಸಮಾಧಾನ ಅನ್ನೋದೇ ಒಂದು ಈ ಶ್ಲೋಕದ ಒಳ ಅರ್ಥ ಆಗಿದೆ. ಯಾವತ್ತು ನಾವು ಪ್ರಯತ್ನಗಳು ನಿರಂತರವಾಗಿರ್ಬೇಕು. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಟಿದ್ದು ಅನ್ನೋ ಒಂದು ಮನೋಭಾವನೆ ಯಾವಾಗ ಇರ್ತದೆ ನಮಗೆ ಖಂಡಿತವಾಗಿ ಪ್ರತಿಫಲ ಸಿಗ್ತದೆ. ಅಷ್ಟೇ ಅಲ್ಲದೆ ನಾವು ದುಡುಕಬಾರ್ದು ಜೀವನದಲ್ಲಿ. ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಂದ್ರೆ ತುಂಬಾ ಆಲೋಚನೆಗಳು, ಯೋಚನೆಗಳು ಮಾಡ್ಬೇಕು. 108 ಸಲ ಅದನ್ನು ಯೋಚನೆ ಮಾಡ್ಬೇಕು. ನಾವು ಒಂದು ಸಂಬಂಧವನ್ನು ದೂರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ಸಂಬಂಧ ನಾವು ಕಟ್ಕೊಂಡಿದ್ವಿ ಯಾಕೆ ಅಂತ ಹೇಳಿ ಒಂದ್ಸಲ ಯೋಚನೆ ಮಾಡ್ಬೇಕು. ಪ್ರೀತಿ ವಿಷಯದಲ್ಲೇ ಆಗಿರ್ಬೋದು, ನಾವು ಒಂದು ಪ್ರೀತಿ ಮಾಡಿರ್ತೇವೆ, ಮುಂದೆ ಜೀವನದಲ್ಲಿ ಒಳ್ಳೆಯ ಸಂಗಾತಿಗಳಾಗಿ ಬದುಕಬೇಕಂತ ಹೇಳಿ. ಆದ್ರೆ ಯಾವುದೇ ಒಂದು ಸಣ್ಣ ತಪ್ಪಿಗಾಗಿ ಅವರನ್ನು ದೂರ ಮಾಡ್ಕೊಳ್ಳೋದು, ಅದ್ರಲ್ಲಿ ಏನೋ ಒಂದು ಏನ್ ಯೂಸ್ ಇರ್ತದೆ? ಹಾಗಾಗಿ ಒಂದು ಯಾಕೆ ನಾವು ಪ್ರೀತಿ ಮಾಡಿದ್ದೇವೆ, ಯಾಕೆ ಇದನ್ನು ದೂರ ಮಾಡ್ತಿದ್ದೇವೆ ಅಂತ ಹೇಳಿ ಸಾವಿರ ಸಲ ಯೋಚನೆ ಮಾಡ್ಬೇಕು. ನಮ್ಗೆ ಸಂಬಂಧಗಳು ಅನ್ನೋದು ಒಂದ್ಸಲ ಕಳೆದು ಹೋದ್ರೆ ಅದು ಮತ್ತೆ ಸಿಗುದಿಲ್ಲ. ಹಾಗಾಗಿ ನಾವೊಂದು ಆಲೋಚನೆಗಳು ಅಥವಾ ಕೆಟ್ಟ ನಿರ್ಧಾರಗಳನ್ನು ಬೇಗ ತೆಗೆದುಕೊಳ್ಳಬಾರ್ದು, ಹೊರತಾಗಿ ಆಲೋಚನೆಗಳು ಮಾಡ್ಬೇಕು ಅಥವಾ ಅದ್ರ ಬಗ್ಗೆ ಕುರಿತು ನಾವು ಒಂದು ಸಮಾಧಾನದಲ್ಲಿ ತಿಳಿದುಕೊಳ್ಬೇಕು, ಯಾಕೆ ಏನು ಅಂತ ಹೇಳಿ ನಾವು ಯೋಚನೆಗಳು ಮಾಡಿದಾಗ ಒಂದು ಬದುಕಿಗೆ ಒಂದು ಅರ್ಥ ಬರ್ತದೆ ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಇದೆ. ಹಾಗಾಗಿ ಕೆಟ್ಟ ನಿರ್ಧಾರಗಳನ್ನು ಮಾಡಬೇಡಿ, ಹೊರತಾಗಿ ಒಳ್ಳೆಯ ನಿರ್ಧಾರಗಳನ್ನು ಮಾಡುವ ಅಂತ ಹೇಳ್ತಾ ಈ ಶ್ಲೋಕ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.